ಇವತ್ತು ಗುರುವಾರ. ಇವತ್ತು ಮುಂಜಾನೆ ಬೇಗ 5 ಗಂಟೆಗೆದ್ದು ಮನೆಯ ಕೆಲಸಗಳನ್ನೆಲ್ಲ ಮುಗಿಸಿ ಪುತ್ತೂರಿನ ಕಲ್ಲಾರೆಯಲ್ಲಿರುವಂತಹ ರಾಘವೇಂದ್ರ ಮಠಕ್ಕೆ ನಮ್ಮ ಫ್ಯಾಮಿಲಿ ನಾವೆಲ್ಲರೂ ಹೋಗ್ತಾ ಇದ್ದೇವೆ. ನೋಡಿ, ಇದು ರಾಘವೇಂದ್ರ ಮಠಕ್ಕೆ ಹೋಗುವಂತಹ ದಾರಿ. ರಾಘವೇಂದ್ರ ಮಠಕ್ಕೆ ನಾವು ಬಂದು ರೀಚ್ ಆಗಿದ್ದೇವೆ. ನೋಡಿ, ಇದು ಎದುರಿನ ಭಾಗ. ಇದು ದೇವರನ್ನು ಕೊಂಡೋಗುವಂತಹ ರಥ. ನಾವು ಮಠದ ಒಳಗಡೆ ಹೋಗುವ. ಮಠದ ಒಳಗಡೆ ತುಪ್ಪದ ದೀಪ ಮತ್ತು ಪಾದಪೂಜೆ ನಡೀತಾ ಇದೆ ನೋಡಿ. ಇದು ನಾನು ನಿಮಗೆ ದೇವರನ್ನ, ರಾಯರನ್ನ ನೇರವಾಗಿ ತೋರಿಸ್ತಾ ಇದ್ದೇನೆ ನೋಡಿ. ಇಲ್ಲಿ ಸುಮಾರು ಜನರು ಬಂದು ತುಪ್ಪದ ದೀಪ ಮತ್ತು ಪಾದಪೂಜೆಯನ್ನು ಮಾಡ್ತಾ ಇರ್ತಾರೆ. ನೋಡಿ, ನೀವು ಕೂಡ ಇಲ್ಲಿ ನೋಡ್ತಾ ಇರಬಹುದು. ಇದು ಶ್ರೀಕೃಷ್ಣನ ವಿಗ್ರಹ. ಈ ಹೊರಗಡೆ ಬಂದಾಗ ನಾವು ನವ ವಿಗ್ರಹ ಮೂರ್ತಿಯನ್ನು ನಾವು ನೋಡಬಹುದು. ಇದೆಲ್ಲ ನವ ವಿಗ್ರಹಗಳು. ಹಾಗೆ ಹೊರಗಡೆ ಬಂದಾಗ ನಾವು ನಮಗೆ ಸತ್ಯನಾರಾಯಣ ದೇವರನ್ನು ಕೂಡ ನಾವು ನೋಡ್ತೇವೆ. Thank you for watching.